R C B ಸಂಭ್ರಮೋತ್ಸವದಲ್ಲಿ ನಡೆದಂತ ಘೋರ ದುರಂತ ಇದು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಬಲಿಯಾಗಿದೆ. ಆರ್ಸಿಬಿ ಸಂಭ್ರಮದ ಮಧ್ಯೆ ಈಗ ಸೂತಕ ಆವರಿಸಿದೆ. ಹನ್ನೊಂದು ಸಾವು, ಇನ್ನು ಹಲವರ ಸ್ಥಿತಿ ಗಂಭೀರವಾಗಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೀತಾ ಇದೆ. ಆರ್ಸಿಬಿ ಸಂಭ್ರಮದ ಮಧ್ಯೆ ಆವರಿಸಿರುವಂತಹ ಸೂತಕ ಇದು. ನಿನ್ನೆ ಇಷ್ಟೊತ್ತಿಗೆ ಆರ್ಸಿಬಿ ಅಭಿಮಾನಿಗಳು ಫುಲ್ ಜೋಶ್ನಲ್ಲಿದ್ರು. ಹದಿನೆಂಟು ವರ್ಷಗಳಿಂದ ಕಾಯ್ತಾ ಇದ್ದ ಕಪ್ ಬೆಂಗಳೂರಿಗೆ ಬರುತ್ತೆ, ತಮ್ಮ ನೆಚ್ಚಿನ ಆಟಗಾರರು ಬೆಂಗಳೂರಿಗೆ ಬರ್ತಿದ್ದಾರೆ, ಅವರನ್ನ ನೋಡಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ರು, ತುದಿಗಾಲಲ್ಲಿ ನಿಂತಿದ್ರು. ಜೆರ್ಸಿ ಖರೀದಿ ಜೋರಾಗಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯೋ ಕಾರ್ಯಕ್ರಮದಲ್ಲಿ ಜೆರ್ಸಿ ಸಮೇತ ಭಾಗಿಯಾಗೋದಕ್ಕೆ ಎಲ್ಲರೂ ರೆಡಿಯಾಗಿದ್ರು. ಆದ್ರೆ ಇದರ ನಡುವೆ ಆಗಬಾರದ್ದು ಆಗಿ ಹೋಗಿದೆ. ಹನ್ನೊಂದು ಜನ ಮೃತಪಟ್ಟಿದ್ದಾರೆ. ಮೂರು ಆಸ್ಪತ್ರೆಗಳ ಮುಂದೆ ಸಂಬಂಧಿಕರ ಆಕ್ರಂದನ. ವೈದೇಹಿ, ಬೌರಿಂಗ್, ಮಣಿಪಾಲ್ ಆಸ್ಪತ್ರೆಗಳಲ್ಲಿ ಸಾವಾಗಿದ್ದು, ಆಸ್ಪತ್ರೆಗಳ ಮುಂದೆ ಸಂಬಂಧಿಕರು ಕಣ್ಣೀರು ಹಾಕಿದ್ರು, ಗೋಗರದ್ರು. ಇಪ್ಪತ್ತು ವರ್ಷದ ಭೂಮಿಕಾ, ಮೂವತ್ತೆರಡು ವರ್ಷದ ಪೂರ್ಣಚಂದ್ರ, ಸಹನಾ, ಇಪ್ಪತ್ತಾರು ವರ್ಷದ ಅಕ್ಷತಾ ದೇವಿ, ಹದಿನೇಳು ವರ್ಷದ ಶಿವಲಿಂಗ್, ಮೂವತ್ಮೂರು ವರ್ಷದ ಮನೋಜ್, ಹತ್ತೊಂಬತ್ತು ವರ್ಷದ ಚಿನ್ಮಯಿ, ಹದಿನಾಲ್ಕು ವರ್ಷದ ದಿವ್ಯಾಂಶಿ, ಇಪ್ಪತ್ತು ವರ್ಷದ ಹುಡುಗ ಶ್ರವಣ್, ಪ್ರಜ್ವಲ್ ಮೃತಪಟ್ಟಿದ್ದಾರೆ. ತಮ್ಮವರನ್ನ ಕಳ್ಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಬಹುತೇಕ ಮೃತಪಟ್ಟವರು ಎಲ್ಲರೂ ಚಿಕ್ಕ ವಯಸ್ಸಿನವರು. ಈಗಿನ ಯುವಕರಲ್ಲೇ ಆ ಜೋಶ್ ಬಹಳ ಜೋರಾಗಿತ್ತು. ಕ್ರಿಕೆಟ್, I P L cup ಈ ಸಲ ನಮ್ದೇ ನಮ್ದೇ ಅಂತ ಜೋಶ್ನಲ್ಲಿದ್ದ ಅಭಿಮಾನಿಗಳು ಈ ಸಲ ಫೈನಲಿ ಕಪ್ ನಮ್ಮದಾಯ್ತು ಅಂತ ಬಹಳ ಖುಷಿಯಲ್ಲಿದ್ರು. ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರು ಮೊನ್ನೆಯಿಂದಲೂ ಕೂಡ. ನಿನ್ನೆ ಆರ್ ಸಿ ಬಿ ಆಟಗಾರರು ಬೆಂಗಳೂರಿಗೆ ಬರ್ತಾರೆ ಕಪ್ ಸಮೇತ. ಎಚ್ ಎಲ್ ಏರ್ಪೋರ್ಟ್ ನಲ್ಲಿ ಬಂದಿಳಿದ ಆಟಗಾರರು ಬಸ್ನಲ್ಲಿ ತೆರಳೋವಾಗ್ಲೇ ಒಂದು ಜೋಶ್ ಇತ್ತು ಜನಕ್ಕೆ. ಆ ಬಸ್ ಕಂಪ್ಲೀಟ್ ಸ್ಟಿಕರಿಂಗ್ ಮಾಡಿದಂತ ಬಸ್ ಅದು, ಅದರಿಂದ ಏನೂ ಕಾಣಿಸ್ತಿರ್ಲಿಲ್ಲ. ಆದ್ರೂ ಅಭಿಮಾನಿಗಳು ಆಟಗಾರರನ್ನ ನೋಡೋದಕ್ಕೆ, ವಿರಾಟ್ ಕೊಹ್ಲಿ ಅವರ ಕೈಯಲ್ಲಿದ್ದ ಕಪ್ಪನ್ನ ನೋಡೋದಕ್ಕೆ ತಳ್ಳಾಟ ನೂಕಾಟ ಆಗ್ಲೇ ಶುರುವಾಗಿತ್ತು. ಅವರ ಒಂದು ಝಲಕ್ ನೋಡಿ ಇಡೀ ಅಭಿಮಾನಿ ಪಡೆ ಖುಷಿಯಾಗಿತ್ತು. ಎಡವಟ್ಟಾಗಿದ್ದು ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಗಡೆ.
ಸ್ಟೇಡಿಯಂನ ಒಳಗಡೆ ನುಗ್ಗೋದಕ್ಕೆ ಫ್ಯಾನ್ಸ್ ಯಾವ ರೀತಿ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ರಿ ನೀವು ದೃಶ್ಯದಲ್ಲಿ. ದುರಂತ ಆದ ನಂತರ ಒಂದು ಕ್ಷಣ ಅಲ್ಲಿನ ಸಿಚುವೇಶನ್ನೇ ಪ್ಯಾನಿಕ್ ಆಗತ್ತೆ. ಅವರನ್ನ ಹೇಗೆ ಹೊತ್ಕೊಂಡು ಹೋಗ್ತಿದ್ದಾರೆ ನೋಡಿ. ಯಾಕಂದ್ರೆ ಅಷ್ಟು ದೊಡ್ಡ ಜನಸಾಗರದ ನಡುವೆ ಆಂಬ್ಯುಲೆನ್ಸ್ ಬರೋದಕ್ಕೂ ಆಗ್ಲಿಲ್ಲ, ಅಲ್ಲೊಂದು ವೆಹಿಕಲ್ ಪಾಸು ಆಗ್ತಿರ್ಲಿಲ್ಲ. ಫೈನಲಿ ಅಲ್ಲಿದ್ದವರು ಸೇರಿದಂತ ಜನ ಎತ್ಕೊಂಡು ಹೋಗಿದ್ದಾರೆ. ಈ ದೃಶ್ಯನ ಅವರ ಮನೆಯವರು, ಕುಟುಂಬದವರು, ಅಪ್ಪ ಅಮ್ಮ ನೋಡಿದ್ರೆ ಹೇಗಾಗ್ಬಿಡ. ನೋಡ್ತಾ ಇದ್ರಿ ನೀವು ಯಾವ ಜೋಶಲ್ಲಿ ಅಭಿಮಾನಿಗಳು ಬಂದು ನಿಂತಿದ್ರು, ಅವರ ಪರಿಸ್ಥಿತಿ ಏನಾಗಿದೆ ಅಂತ. ಒಂದಂತೂ ಅಂದಾಜಿತ್ತು ಈ ಸಂಖ್ಯೆಯಲ್ಲಿ ಜನ ಸೇರೇ ಸೇರ್ತಾರೆ ಅಂತ. ಯಾಕಂದ್ರೆ ಅಭಿಮಾನಿಗಳ ಜೋಶ್ ಹಾಗಿತ್ತು. ಫೈನಲ್ ಮ್ಯಾಚ್ಗೂ ಮುನ್ನ ಅಭಿಮಾನಿಗಳಲ್ಲಿ ಹೇಗಿತ್ತು ಜೋಶ್ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಇನ್ನು ಫೈನಲ್ ಗೆದ್ದ ನಂತರ ಇಡೀ ರಾತ್ರಿ ಸೆಲೆಬ್ರೇಷನ್ ಮಾಡಿದ್ದಾರೆ, ಇಡೀ ರಾತ್ರಿ ದೀಪಾವಳಿ ಹಬ್ಬ ಆಚರಿಸಿದ್ದಾರೆ ಅಭಿಮಾನಿಗಳು. ಅಂಥದ್ರಲ್ಲಿ ಆಟಗಾರರು ಬರ್ತಾರೆ ಅಂತ ಅಂದಾಗ ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಬಂದಿಳಿದಿದ್ರು. ಟಿಕೆಟ್ ವ್ಯವಸ್ಥೆ ಅದು ಕೂಡ ಸರಿಯಾಗಿರ್ಲಿಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ತೀರಾ ಕೊನೆ ಗಳಿಗೆಯಲ್ಲಿ ಟಿಕೆಟ್ ಅನೌನ್ಸ್ ಮಾಡ್ತಾರೆ ಮೂರು ಗಂಟೆ ನಂತರ. ಯಾರ ಹತ್ರ ಟಿಕೆಟ್ ಇರುತ್ತೋ ಅವ್ರಿಗೆ ಎಂಟ್ರಿ ಅಂತ. ಆದ್ರೆ ಸೇರಿದ್ದಂತಹ ಅಭಿಮಾನಿಗಳೇನ್ ಅನ್ಕೋತಾರೆ, ತಾವು ಮೊದಲು ನುಗ್ಗಿದ್ರೆ ನಮಗ್ ಟಿಕೆಟ್ ಸಿಗತ್ತೆ ಅಥವಾ ನಮಗೆ ಜಾಗ ಸಿಗತ್ತೆ ಅಂತ. ಕ್ಲೋಸ್ ಆದಂತ ಗೇಟನ್ನ ತಳ್ಳಿಕೊಂಡು ಮುಂದೆ ಬರೋದಕ್ಕೆ ನೋಡಿದ್ರು. ಗೇಟ್ ಓಪನ್ ಆಗ್ತಾ ಇದ್ದಂತೆ ಒಂದೇ ಸಲ ನುಗ್ಗಿದ್ರು. ಹನ್ನೊಂದು ಆರ್ ಸಿ ಬಿ ಅಭಿಮಾನಿಗಳ ದುರ್ಮರಣ ಕಾಲ್ತುಳಿತಕ್ಕೆ ಸಂಭ್ರಮಾಚರಣೆ ವೇಳೆ ಎಲ್ಲಿ ಎಡವಟ್ಟಾಯ್ತು ಹಾಗಾದ್ರೆ? ಗೆದ್ದ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ನಡೆದಂತ ಸಂಭ್ರಮಾಚರಣೆ ಸರಿಯಾದ ಒಂದು ಪ್ರಿಪ್ರೇಷನ್ ಕೂಡ ಇರಲಿಲ್ಲ. ಹನ್ನೊಂದು ಆರ್ ಸಿ ಬಿ ಅಭಿಮಾನಿಗಳ ದುರ್ಮರಣ ಆಗಿದೆ. ಯಾವುದೇ ಪೂರ್ವ ಸಿದ್ಧತೆಗಳಿಲ್ಲದೆ ನಡೆಸಿದಂತ ದೊಡ್ಡ ಕಾರ್ಯಕ್ರಮ ಇದು. ಪೊಲೀಸರ ಒಪ್ಪಿಗೆ ಇಲ್ಲದಿದ್ರೂ ಕೂಡ ಅನುಮತಿ ಕೊಟ್ರ ಸ್ಟೇಡಿಯಂ ಬಳಿ ಕೆಲವೇ ಕೆಲವು ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ವಿಧಾನಸೌಧದಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು, ಸನ್ಮಾನ ಕಾರ್ಯಕ್ರಮ ಆಟಗಾರರಿಗೆ. ಅಲ್ಲಿ ಒಂದು ಹಂತದಲ್ಲಿ ಜನ ಸೇರಿದ್ರು. ಆದ್ರೆ ಇರೋ ಬರೋ ಪೊಲೀಸರೆಲ್ಲ ವಿಧಾನಸೌಧದ ಬಳಿಯೇ ಇದ್ರು. ಸ್ಟೇಡಿಯಂ ಹತ್ರ ಇಷ್ಟು ದೊಡ್ಡ ಕ್ರೌಡ್ ಇದ್ರು ಸಹ ಅಲ್ಲಿ ಬೇಕಾದಂತಹ ಭದ್ರತೆಗೆ ಪೊಲೀಸರನ್ನ ಹಾಕಿಲ್ದೇ ಇದ್ದಿದ್ದೇ ಎಡವಟ್ಟಾಯ್ತಾ? ಸ್ಟೇಡಿಯಂಗೆ ಉಚಿತ ಪಾಸ್ ಅಂತ ಘೋಷಣೆ ಮಾಡಿದ್ರು. ಆಂಬ್ಯುಲೆನ್ಸ್ ನಿಯೋಜನೆ ಮಾಡಿರ್ಲಿಲ್ಲ ಸ್ಥಳದಲ್ಲಿ, ಅಲ್ಲೂ ವಿಫಲ ಆಯಿತು. ತಕ್ಷಣಕ್ಕೆ ಈ ಘಟನೆ ನಡೆದಾಗ ಪ್ರಥಮ ಚಿಕಿತ್ಸೆ ಕೊಡೋದಕ್ಕೂ ಒದ್ದಾಡಿದ್ದಾರೆ ಅಲ್ಲಿ. ಅಲ್ಲಿದ್ದಂತ ಕೆಲವು ಆರ್ ಸಿ ಬಿ ಫ್ಯಾನ್ಸ್ಗಳು, ವೈದ್ಯರು.
ಅವರುಗಳೇ ಅಲ್ಲಿ ಪ್ರಯತ್ನ ಪಟ್ಟಿದ್ದಾರೆ, ತುರ್ತು ಚಿಕಿತ್ಸೆ ಕೊಟ್ಟಿದ್ದಾರೆ ಅಲ್ಲಿ ಯುವಕನನ್ನ ಉಳಿಸೋದಕ್ಕೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಇಷ್ಟು ದೊಡ್ಡ ಕ್ರೌಡ್ ಸೇರುವಾಗ ಒಂದಷ್ಟು ಮುಂಜಾಗ್ರತಾ ಕ್ರಮ ತಗೋಬೇಕು. ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾದ್ರೂ ಯಾಕೆ ಹಾಗಾದ್ರೆ? ಫೈನಲ್ ಮ್ಯಾಚ್ ಮೊನ್ನೆ ನಡೀತು, ರಾತ್ರಿ ಸಂಭ್ರಮಾಚರಣೆ ನಡೀತು. ಬೆಳಗಾದ್ರೆ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ರು, ಆಟಗಾರರು ಬೆಂಗಳೂರಿಗೆ ಬರ್ತಿದ್ದಾರೆ ಅಂತ. ಹಾಗಾದ್ರೆ ಸರಿಯಾದ ವ್ಯವಸ್ಥೆ ಆಗಿಲ್ಲ ಅಂತ ಅಂದಿದ್ರೆ ಯಾಕಿಷ್ಟು ದೊಡ್ಡ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕಾಗಿತ್ತು? ಈಗ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುವಂತಾಗಿದೆ, ಅನೇಕರ ಸ್ಥಿತಿ ಕೂಡ ಗಂಭೀರ ಆಗಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಎಷ್ಟು ಜನ ಇದ್ದಾರೆ, ಹೇಗಿದೆ ಅಲ್ಲಿನ ಸಿಚುವೇಶನ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್ ಸಂಪರ್ಕದಲ್ಲಿದ್ದಾರೆ. ಶರತ್, ಆರ್ ಸಿ ಬಿ ಅಭಿಮಾನಿಗಳು ನಿನ್ನೆ ಇಷ್ಟೊತ್ತಿಗೆ ಫುಲ್ ಜೋಶ್ನಲ್ಲಿದ್ರು. ಇವತ್ತು ನಮ್ಮ ಫೇವ್ರೇಟ್ ಆಟಗಾರರು ಬರ್ತಾರೆ ಬೆಂಗಳೂರಿಗೆ, ಕಪ್ ನೋಡ್ಬೋದು, ಆಟಗಾರರನ್ನ ನೋಡ್ಬೋದು ಅಂತ ಬಹಳ ಸಂಭ್ರಮದಲ್ಲಿದ್ರು. ಆದ್ರೆ ನಿನ್ನೆ ಆದಂತ ಎಡವಟ್ಟಿಗೆ ಅನೇಕರು ಆಸ್ಪತ್ರೆ ಪಾಲಾಗಿದ್ದಾರೆ, ಹನ್ನೊಂದು ಜನ ಮೃತಪಟ್ಟಿದ್ದಾರೆ. ಬೌರಿಂಗ್ ಆಸ್ಪತ್ರೆ ಸಿಚುವೇಶನ್, ಯಾರ್ಯಾರಿದ್ದಾರೆ, ಏನೇನ್ ಆಗ್ತಾ ಇದೆ?
ಶ್ವೇತಾ, ನೀವು ಹೇಳಿದ ಹಾಗೆ ಏನು ಹದಿನೆಂಟು ವರ್ಷಗಳ ಕಾಲ ಕಾಯುವಿಕೆ ನಂತರ ಆರ್ ಸಿ ಬಿ ಕಪ್ಪನ್ನ ಗೆದ್ದಿದೆ ಅನ್ನುವಂಥ ಒಂದು ಖುಷಿಯಲ್ಲಿ ಅಭಿಮಾನಿಗಳಿದ್ರು. ಆದ್ರೆ ಆ ಖುಷಿ ಹದಿನೆಂಟು ಗಂಟೆಗಳ ಕಾಲ ಕೂಡ ಉಳಿಲಿಲ್ಲ ಅನ್ನೋದು ಒಂದಷ್ಟರ ಮಟ್ಟಿಗೆ ದುಃಖಕರವಾದಂತಹ ಸಂಗತಿ. ನಿನ್ನೆ ಸಂಜೆ ಸುಮಾರಿಗೆ ನಡೆದಂತಹ, ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತಹ ಕಾಲ್ತುಳಿತ ಪ್ರಕರಣದಲ್ಲಿ ಸುಮಾರು ಹನ್ನೊಂದು ಜನ ಮೃತರಾಗ್ತಾರೆ, ಹಾಗೆ ಮೂವತ್ತಕ್ಕೂ ಅಧಿಕ ಜನ ಗಾಯಾಳುಗಳಾಗ್ತಾರೆ. ಅವರೆಲ್ಲರನ್ನೂ ಕೂಡ ಹತ್ತಿರದ ಆಸ್ಪತ್ರೆಗಳಿಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಜೊತೆಗೆ ಹನ್ನೊಂದು ಜನ ಯಾರು ಮೃತರಾಗಿದ್ರು ಅವರನ್ನು ಕೂಡ ಆಸ್ಪತ್ರೆಗಳಿಗೆ ರವಾನೆಯನ್ನು ಮಾಡಿ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಅವರನ್ನು ಕೂಡ ಅವರ ಕುಟುಂಬಸ್ಥರಿಗೆ ಹಸ್ತಾಂತರವನ್ನು ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಇದರಲ್ಲಿ ಒಂದು ವಿಶೇಷವಾದಂತಹ ವಿಷಯ ಏನಂತ ಹೇಳಿದ್ರೆ, ರಾತ್ರೋರಾತ್ರಿ ಹನ್ನೊಂದು ಜನರನ್ನು ಕೂಡ ಆ ಮರಣೋತ್ತರ ಪರೀಕ್ಷೆಯನ್ನ ಮುಗಿಸಿ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಮಾಡಿರುವಂಥದ್ದು. ನನಗೆ ಪ್ರಸ್ತುತವಾಗಿ ಬೌರಿಂಗ್ ಆಸ್ಪತ್ ಆಸ್ಪತ್ರೆಯ ಶವಾಗಾರದ ಮುಂದಿದ್ದೇನೆ. ರಾತ್ರಿ ಆ ಇಲ್ಲಿ ಆರು ಜನ ಆರು ಜನರ ಮೃತದೇಹದ ಒಂದು ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಇದೀಗ ಕೆಲವೇ ಕೆಲವು ಆರು ಗಂಟೆಯ ಮುಂಚೆ ಆ ಎಲ್ಲರ ಮೃತದೇಹವನ್ನು ಹಸ್ತಾಂತರವನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹನ್ನೊಂದು ಜನರ ಮೃತದೇಹದ ಮರಣೋತ್ತರ ಪರೀಕ್ಷೆ ರಾತ್ರೋರಾತ್ರಿ ನಡೆದಿರುವಂತದ್ದು. ಅದರಲ್ಲಿ ಐದು ಜನರ ಮರಣೋತ್ತರ ಪರೀಕ್ಷೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆಯುತ್ತೆ. ಇನ್ನುಳಿದಂತಹ ಆರು ಜನರ ಮರಣೋತ್ತರ ಪರೀಕ್ಷೆ ಇಲ್ಲಿ ಬೌರಿಂಗ್ ಆಸ್ಪತ್ರೆಯಲ್ಲಿ ನಡೆಯುತ್ತೆ. ಇಲ್ಲಿ ಆ ಮನೋಜ್, ದಿವ್ಯಾಂಶಿ ಹಾಗೆ ಇನ್ನಿತರ ಒಟ್ಟು ಆರು ಜನರದ್ದು ನಡೆಯುತ್ತೆ. ಜೊತೆಗೆ ಆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಐದು ಜನರ ಮರಣೋತ್ತರ ಪರೀಕ್ಷೆ ನಡೆಯುತ್ತೆ. ಅದರಲ್ಲಿ ನಾಲ್ಕು ಜನ ವೈದೇಹಿ ಆಸ್ಪತ್ರೆಯಲ್ಲಿ ಅವರ ಮೃತದೇಹವನ್ನು ಇಡಲಾಗಿತ್ತು. ಇನ್ನುಳಿದಂತೆ ಒಬ್ಬರ ಚಿನ್ಮಯಿ ಶೆಟ್ಟಿ ಎನ್ನುವಂತವರ ಮೃತದೇಹವನ್ನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಇಡಲಾಗಿತ್ತು. ಅವರ ಐದು ಜನರ ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆಯನ್ನ ಮಾಡಲಾಗಿತ್ತು. ತದನಂತರ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಜೊತೆಗೆ ಇನ್ನುಳಿದಂತಹ ಆ ಆರು ಜನರ ಮರಣೋತ್ತರ ಪರೀಕ್ಷೆಯನ್ನ ಬೌರಿಂಗ್ ಆಸ್ಪತ್ರೆಯಲ್ಲಿ ನಡೆಸಿ ಅವರೆಲ್ಲರ ಮೃತದೇಹವನ್ನು ಸದ್ಯಕ್ಕೆ ಕುಟುಂಬಸ್ಥರಿಗೆ ಹಸ್ತಾಂತರವನ್ನು ಮಾಡಿದ್ದಾರೆ. ಅವರವರ ಏನು ಅವರವರ ಫ್ಯಾಮಿಲಿ ಏನಿದೆ ಅಲ್ಲಿ ಆ ಜಾಗದಲ್ಲಿ ಅವರ ಅಂತ್ಯ ಸಂಸ್ಕಾರವು ಕೂಡ ನಡೆಯುವಂತಹ ಕೆಲಸ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ವೈದೇಹಿ ಆಸ್ಪತ್ರೆಯಲ್ಲೂ ಕೂಡ ಡಿ ಸಿ ಎಂ ಅವರು ಕೂಡ ರಿಯಾಕ್ಟ್ ಅನ್ನ ಮಾಡಿದ್ರು ನಿನ್ನೆ ಸಂಜೆ ವೇಳೆಯಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಯೋಚನೆಯನ್ನ ಮಾಡುವಂತಹ ಕೆಲಸವನ್ನು ಮಾಡ್ತೇನೆ, ಏನು ಈ ಪ್ರಕರಣಕ್ಕೆ ಕಾರಣವಾಗಿರುವಂಥದ್ದು ಏನು ಅನ್ನೋದನ್ನ ತನಿಖೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಘಟನೆ ಆಗಿದೆ ಅದಕ್ಕೆ ಮ್ಯಾಜಿಸ್ಟ್ರೇಟ್ ತನಿಖೆಗೂ ಕೂಡ ಸರ್ಕಾರ ಆದೇಶವನ್ನ ಮಾಡಿದೆ. ಬೆಂಗಳೂರಿನ ಡಿ ಸಿ ಜಗದೀಶ್ ಅವರ ನೇತೃತ್ವದಲ್ಲಿ ಅದು ತನಿಖೆ ನಡಿಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಆದೇಶವನ್ನ ಮಾಡಿದೆ. ಇನ್ನಿತರ ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣಕ್ಕೆ ಕಾಲ್ತುಳಿತ ನಡೆದಿದ್ರು ಕೂಡ, ಈ ರೀತಿಯಾದಂತಹ ಘಟನೆ ನಡೆದಿದ್ರು ಕೂಡ ಅಸಹಜ ಸಾವು ಯು ಡಿ ಆರ್ ಪ್ರಕರಣ ಸದ್ಯ ಈ ಹನ್ನೊಂದು ಜನರ ಮೃತದೇಹ ಏನಿದೆ, ಹನ್ನೊಂದು ಜನರ ಸಾವಿಗೆ ಸಂಬಂಧಪಟ್ಟಂತೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಯು ಡಿ ಆರ್ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಅಸಹಜ ಸಾವು ಎನ್ನುವಂಥ ನಿಟ್ಟಿನಲ್ಲಿ ಯು ಡಿ ಆರ್ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಅದರ ಆಧಾರದ ಮೇಲೆ ಕಬ್ಬನ್ ಪಾರ್ಕ್ ಪೊಲೀಸರು ತನಿಖೆ ನಡೆಸುವಂತಹ ಕೆಲಸವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ನಿನ್ನೆ ಸಂಭ್ರಮಾಚರಣೆಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ತೆರಳಿದ್ದಂತಹ ಹನ್ನೊಂದು ಜನ ಮೃತರಾಗಿರುವಂತಹದ್ದು ಒಂದು ಸೂತಕದ ಛಾಯೆಯನ್ನ ಸದ್ಯಕ್ಕೆ ರಾಜ್ಯಾದ್ಯಂತ ಉಂಟು ಮಾಡಿರುವಂತದ್ದು. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ, ಹೊರ ರಾಜ್ಯದಲ್ಲೂ ಕೊಯಮತ್ತೂರಿನಿಂದಲೂ ಕೂಡ ದೇವಿ ಎನ್ನುವಂತಹ ಒಬ್ಬರು ಮಹಿಳೆಯು ಕೂಡ ಇದ್ದಾರೆ. ಈ ರೀತಿಯಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಒಟ್ಟಾರೆಯಾಗಿ ಹನ್ನೊಂದು ಜನ ಈಗ ಮೃತ ಮೃತರಾಗಿದ್ದಾರೆ. ನಿನ್ನೆ ನಡೆದಂತಹ ಒಂದು ಘಟನೆ, ಅದರಲ್ಲೂ ಕೂಡ ಹಲವು ವಿಚಾರಗಳು ಕೂಡ ಇದ್ದಾವೆ, ಹಲವು ಅನುಮಾನಗಳು ಕೂಡ ಇದ್ದಾವೆ. ಯಾವ ರೀತಿಯಾದಂತಹ ಘಟನೆ ನಡೀತು ಅನ್ನೋದು ಕೂಡ ಇದ ಇದುವರೆಗೂ ಕೂಡ ಎಲ್ಲರಿಗೂ ಕೂಡ ಪ್ರಶ್ನಾರ್ಥಕವಾಗಿರುವಂಥದ್ದು. ಕೆಲವೊಮ್ಮೆ ಆ ಜನರೇ ಕೂಡ ಅವರವರ ಮೇಲೆ ಬಿದ್ದು ಟಿಕೆಟ್ಗಾಗಿ ಹೊಡೆದಾಡುವ ಕಾಲ್ತುಳಿತಕ್ಕೆ ಸಿಲುಕುವಂತಹ ಕೆಲಸ ಆಗತ್ತೆ ಎನ್ನುವಂತ ಒಂದು ವಿಚಾರ, ಜೊತೆಗೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿಲ್ಲ ಅಥವಾ ಅರ್ಜೆಂಟ್ ಆಗಿ ಇದನ್ನ ಅರೇಂಜ್ ಮಾಡುವಂತಹ ಕೆಲಸವನ್ನ ಮಾಡಿದ್ರು ಎನ್ನುವಂತ ಒಂದು ಆರೋಪ ಕೂಡ ಇದೆ. ಎಲ್ಲದರ ವಿಚಾರವಾಗಿ ಕೂಡ ತನಿಖೆ ನಂತರ ಏನಾಗಿದೆ ಈ ಘಟನೆ ನಿಜಕ್ಕೂ ಅನ್ನೋದು, ಆ ಸಮಯದಲ್ಲಿ ಏನಾಗಿದೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅನ್ನೋದು ಆ ತನಿಖೆ ನಂತರ ಹೊರಬರಬೇಕಾಗಿದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರ ಮೃತದೇಹಗಳು ಅವರವರ ಕುಟುಂಬಸ್ಥರಿಗೆ ಹಸ್ತಾಂತರ ಆಗುವಂತಹ ಕೆಲಸ ಆಗಿದೆ. ಶ್ವೇತಾ.
ಎಸ್ ಶರತ್, ಹಾಗೆ ಸಂಪರ್ಕದಲ್ಲಿರಿ. ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲ್ತುಳಿತ ಏನಾಯಿತು? ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಬಗ್ಗೆ ಪ್ರಕರಣ ದಾಖಲಾಗಿದೆ. ಹನ್ನೊಂದು ಮಂದಿಯ ದಾರುಣ ಸಾವಿನ ಬಗ್ಗೆ ಪ್ರಕರಣ ದಾಖಲಾಗಿದೆ. ಅಸಹಜ ಸಾವು ಅನ್ನೋ ಪ್ರಕರಣದಡಿ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಪ್ರತಿ ಸಾವಿನ ಬಗ್ಗೆ ಪ್ರತ್ಯೇಕ ಹನ್ನೊಂದು ಪ್ರಕರಣ ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸರಿಂದ ಈ ಕಾಲ್ತುಳಿತದ ಬಗ್ಗೆ ತನಿಖೆ ನಡೆಯುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್, ಸಂಪರ್ಕದಲ್ಲಿದ್ದಾರೆ. ಶರತ್, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಕೇಸ್ ದಾಖಲಾಗಿದೆ, ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆ ನಡೆಸಲಿದ್ದಾರೆ. ಏನಂತ ಕೇಸ್ ದಾಖಲಿಸಿದ್ದಾರೆ? ಹಾಗಾದ್ರೆ ಈಗ ಪ್ರಕರಣದ ತನಿಖೆ ಆರಂಭ ಆಗಿದೆ. ಒಂದ್ ಕಡೆ ಈ ಈ ಪ್ರಕರಣದ ಬಗ್ಗೆ ತನಿಖೆ ನಡಿಬೇಕು ಅನ್ನೋದು ವಿಪಕ್ಷಗಳ ಒತ್ತಾಯ ಕೂಡ ಆಗಿತ್ತು.
ಖಂಡಿತ ಶ್ವೇತಾ, ನಿನ್ನೆ ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ವಿಪಕ್ಷದವರು ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಏನು ಸಂಪೂರ್ಣವಾಗಿ ಇದು ಸರ್ಕಾರದ ವೈಫಲ್ಯ ಎನ್ನುವಂತ ನಿಟ್ಟಿನಲ್ಲಿ ಆರೋಪವನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತಹ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಹಾಗೆ ಇದಕ್ಕೆ ಈ ವಿಚಾರ ಹೊರಗಡೆ ಬರ್ತಾ ಇದ್ದ ಹಾಗೆಯೂ ಕೂಡ ನಿನ್ನೆ ಸರ್ಕಾರವೂ ಕೂಡ ಮ್ಯಾಜಿಸ್ಟ್ರೇಟ್ ತನಿಖೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಜಗದೀಶ್ ಅವರ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅನ್ನುವಂಥ ಒಂದು ಆದೇಶವನ್ನು ಕೂಡ ಮಾಡಿದ್ದಾರೆ. ಇನ್ನು ಏನು ಈ ರೀತಿಯಾದ ಪ್ರಕರಣ ನಡೆದು ಹನ್ನೊಂದು ಜನ ಸದ್ಯಕ್ಕೆ ಸಾವಪ್ಪಿ ಸಾವನ್ನ ಸಾವಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಅಸಹಜ ಸಾವು ಎನ್ನುವಂತ ನಿಟ್ಟಿನಲ್ಲಿ ಹನ್ನೊಂದು ವಿಭಿನ್ನ ಪ್ರಕರಣಗಳು ದಾಖಲಾಗಿರುವಂತದ್ದು. ಪ್ರತ್ಯೇಕವಾದಂತಹ ಹನ್ನೊಂದು ಪ್ರಕರಣಗಳನ್ನ ದಾಖಲು ಮಾಡಲಾಗಿದೆ. ಎಲ್ಲರ ಹೆಸರಿನಲ್ಲೂ ಕೂಡ ಯಾರ್ಯಾರು ಸಾವಾಗಿದ್ದಾರೆ ಅವರ ಹೆಸರಿನಲ್ಲಿ ಹನ್ನೊಂದು ಪ್ರಕರಣಗಳನ್ನ ದಾಖಲನ್ನ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸುವಂತಹ ಕೆಲಸವನ್ನ ಮಾಡಿದ್ದಾರೆ. ರಾತ್ರೋರಾತ್ರಿ ಮಾಡ್ತಾ ಇದ್ದಾರೆ. ಜೊತೆಗೆ ರಾತ್ರೋರಾತ್ರಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಹನ್ನೊಂದು ಜನರ ಮೃತದೇಹವನ್ನು ಕೂಡ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಮಾಡಿದ್ದಾರೆ. ಹಾಗೆ ಹಸ್ತಾಂತರವನ್ನ ಮಾಡುವಂತಹ ವೇಳೆಯಲ್ಲೂ ಕೂಡ ಒಬ್ಬೊಬ್ಬ ಪೊಲೀಸ್ ಸಿಬ್ಬಂದಿಯ ಜೊತೆಗೆ ಆಂಬುಲೆನ್ಸ್ ಮೂಲಕ ಮೃತದೇಹವನ್ನ ಅವರವರ ಕುಟುಂಬ ಇರುವಂತಹ ಜಾಗಕ್ಕೆ ಹಾಗೆ ಅಂತ್ಯ ಸಂಸ್ಕಾರ ಇರುವ ನಡೆಯುವಂತಹ ಜಾಗಕ್ಕೆ ರವಾನೆಯನ್ನ ಮಾಡಲಾಗಿದೆ. ಸದ್ಯ ಹನ್ನೊಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಜೊತೆಗೆ ಗಾಯಾಳುಗಳೇ ಆಗಿದ್ದಾರೆ, ಮೂವತ್ತಕ್ಕೂ ಹೆಚ್ಚು ಜನ ಗಾಯಾಳುಗಳೇ ಆಗಿದ್ದಾರೆ. ಅವರ ಹೆಸರನ್ನು ಕೂಡ ಈ ಪ್ರಕರಣದಲ್ಲಿ ಮಾರ್ಕನ್ನ ಮಾಡಲಾಗುತ್ತೆ. ಅದರ ಆಧಾರದ ಮೇಲೆ ತನಿಖೆ ನಡೆಸುವಂತಹ ಕೆಲಸವನ್ನು ಮಾಡಲಾಗುತ್ತೆ. ನಾನು ಆಗ್ಲೇ ಹೇಳಿದಾಗೆ ಇಲ್ಲಿ ಪ್ರಶ್ನೆ ಸದ್ಯಕ್ಕೆ ಕಾಡ್ತಾ ಇರುವಂತದ್ದು ಈ ಪ್ರಕರಣ ಕಾಲ್ತುಳಿತ ಪ್ರಕರಣ ಆಗಿದೆ. ಜೊತೆಗೆ ಅಲ್ಲೊಂದಿಷ್ಟು ಕೆಲವೊಂದಿಷ್ಟು ಸಮಸ್ಯೆಗಳಾಗುವಂತಹ ನಿಟ್ಟಿನಲ್ಲೂ ಕೂಡ ಎಲ್ಲ ದೃಶ್ಯಾವಳಿಗಳು ಕೂಡ ಲಭ್ಯವಾಗಿದ್ದಾವೆ. ಆದ್ರೆ ಹಲವು ಸಾರ್ವಜನಿಕರಿಗೂ ಕೂಡ ಅಲ್ಲಿ ಸೇರಿದಂತವರಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಎದುರಾಗ್ತಾ ಇದೆ. ಆದ್ರೆ ಸದ್ಯಕ್ಕೆ ಅಸಹಜ ಸಾವು ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಕಬ್ಬನ್ ಪಾರ್ಕ್ ಪೊಲೀಸರು ತನಿಖೆ ನಡೆಸುವಂತಹ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ರಾತ್ರೋರಾತ್ರಿಯಲ್ಲಿ ಎಲ್ಲೂ ಕೂಡ ಸದ್ಯದ ಮಟ್ಟಿಗೆ ಯಾವುದೇ ಒಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ ಅದರ ಮಾರನೆಯ ದಿನ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಅದನ್ನ ಮೃತದೇಹವನ್ನು ಹಸ್ತಾಂತರ ಮಾಡುವಂತಹ ಕೆಲಸ ಆಗುತ್ತೆ. ಆದ್ರೂ ಕೂಡ ಈ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ರಾತ್ರೋರಾತ್ರಿ ಎಲ್ಲವನ್ನೂ ಕೂಡ ಮುಗಿಸುವಂತಹ ಕೆಲಸವನ್ನ ಸದ್ಯ ಪೊಲೀಸರು ಮಾಡಿದ್ದಾರೆ. ಇದಕ್ಕೆ ನಿದರ್ಶನ ಎಂಬಂತೆ ಈಗಾಗಲೇ ಹನ್ನೊಂದು ಜನರ ಮೃತದೇಹವನ್ನ ಸದ್ಯ ರವಾನೆ ಮಾಡುವಂತಹ ಕೆಲಸವೂ ಕೂಡ ಆಗಿದೆ. ಈ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತಹ ಪ್ರತ್ಯೇಕವಾದಂತಹ ಹನ್ನೊಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸುವಂತಹ ಕೆಲಸ ಆಗುತ್ತೆ. ಶ್ವೇತಾ
ಓಕೆ ಶರತ್, ಹಾಗಾದ್ರೆ ಈ ಪ್ರಕರಣದಲ್ಲಿ ಮೃತಪಟ್ಟ ಎಲ್ಲರ ಮೃತದೇಹ ಕೂಡ ಅವರ ಕುಟುಂಬಕ್ಕೆ ಹಸ್ತಾಂತರಿಸಲಾಗಿದೆ. ಹಾಗಾದ್ರೆ ಈಗ ಗಂಭೀರವಾಗಿ ಗಾಯಗೊಂಡಂತವ್ರು ಏನ್ ಚಿಕಿತ್ಸೆ ಪಡಿತಾ ಇದ್ದಾರೆ, ಅವರ ಸಂಖ್ಯೆ ಎಷ್ಟಿದೆ?
ಶ್ವೇತಾ ಬೌರಿಂಗ್ ಆಸ್ಪತ್ರೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಇದೆ. ಜೊತೆಗೆ ಆ ವೈದೇಹಿ ಆಸ್ಪತ್ರೆಯಲ್ಲಿ ಒಟ್ಟು ಹದಿನಾರು ಜನರನ್ನ ದಾಖಲು ಮಾಡಲಾಗಿತ್ತು. ಅದರಲ್ಲಿ ನಾಲ್ಕು ಜನ ಮೃತರಾಗಿದ್ರು. ಭೂಮಿಕ್ ಹಾಗೆ ಪ್ರಜ್ವಲ್, ಪೂರ್ಣಚಂದ್ರ ಹಾಗೆ ಸಹನಾ ನಾಲ್ಕು ಜನ ವೈದೇಹಿ ಆಸ್ಪತ್ರೆಯಲ್ಲಿ ಮೃತರಾಗಿದ್ರು. ಉಳಿದಂತಹ ಆರು ಜನ ಬೌರಿಂಗ್ ಆಸ್ಪತ್ರೆಯಲ್ಲಿ ಮೃತರಾಗಿದ್ರು. ಇನ್ನು ಚಿನ್ಮಯಿ ಶೆಟ್ಟಿ ಅನ್ನುವಂತಹ ಒಬ್ರು ಯುವತಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಮೃತರಾಗಿದ್ರು. ಒಟ್ಟು ಹನ್ನೊಂದು ಜನ. ಜೊತೆಗೆ ವೈದೇಹಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂತಹ ಹದಿನಾರು ಜನರಲ್ಲಿ ಹನ್ನೆರಡು ಜನರಿಗೆ ಗಂಭೀರ ಗಾಯಗಳಾಗಿತ್ತು. ಅದರಲ್ಲಿ ಹತ್ತು ಜನ ನಿನ್ನೆ ರಾತ್ರಿಯೇ ಡಿಸ್ಚಾರ್ಜ್ ಆಗಿದ್ದಾರೆ ಚಿಕಿತ್ಸೆಯನ್ನ ಪಡೆದುಕೊಂಡು. ಇನ್ನು ಇಬ್ಬರು ಗಂಭೀರ ಗಾಯಗಳಾಗಿ ಅವರು ಇನ್ನು ಕೂಡ ಚಿಕಿತ್ಸೆಯನ್ನ ಪಡೀತಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಇನ್ನು ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಜನ ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಿದ್ದಾರೆ. ಇನ್ನು ಕೂಡ ಮಣಿಪಾಲ್ ಆಸ್ಪತ್ರೆಯಲ್ಲೂ ಕೂಡ ನಾಲ್ಕಕ್ಕೂ ಹೆಚ್ಚು ಜನ ಚಿಕಿತ್ಸೆಯನ್ನ ಪಡೀತಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಇದರಲ್ಲೂ ಕೂಡ ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಿರುವಂತರ ಪೈಕಿ ಎಂಟು ಜನರ ಸ್ಥಿತಿಯು ಕೂಡ ಗಂಭೀರವಾಗಿದೆ ಎನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಒಟ್ಟಾರೆಯಾಗಿ ಸದ್ಯಕ್ಕೆ ಇರುವಂತಹ ಮಾಹಿತಿಯ ಪ್ರಕಾರ ಜೊತೆಗೆ ಹನ್ನೊಂದು ಜನ ಮೃತರಾಗಿದ್ದಾರೆ, ಜೊತೆಗೆ ಮೂವತ್ತಕ್ಕೂ ಹೆಚ್ಚು ಜನ ಚಿಕಿತ್ಸೆಯನ್ನ ಪಡೀತಿದ್ದಾರೆ ಸದ್ಯಕ್ಕೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಇದೆ. ಹತ್ತು ಹದಿನೈದಕ್ಕೂ ಹೆಚ್ಚು ಜನ ನಿನ್ನೆ ರಾತ್ರಿಯೇ ಚಿಕಿತ್ಸೆಯನ್ನ ಪಡೆದುಕೊಂಡು ಡಿಸ್ಚಾರ್ಜ್ ಆಗಿದ್ದಾರೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಾಯಾಳುಗಳನ್ನ ಈ ಪ್ರಕರಣದಲ್ಲಿ ಮಾರ್ಕನ್ನ ಮಾಡಲಾಗುತ್ತೆ. ಜೊತೆಗೆ ಏನು ಯು ಡಿ ಆರ್ ಪ್ರಕರಣ ದಾಖಲಾಗಿದೆ, ಅದಕ್ಕೆ ಸಂಬಂಧಪಟ್ಟ ತನಿಖೆ ನಡೆಸಲಾಗುತ್ತೆ. ನಿನ್ನೆ ಸಂಜೆ ನಿನ್ನೆ ಸಂಜೆ ನಡೆದಂತಹ ಕಾಲ್ತುಳಿತದ ವಿಚಾರದಲ್ಲಿ ಯಾವ ರೀತಿಯಾದಂತಹ ಲೋಪದೋಷಗಳಾಗಿದ್ದಾವೆ, ಯಾವ ಕಾರಣಕ್ಕೆ ಕಾಲ್ತುಳಿತ ಜರುಗಿದೆ ಅನ್ನೋದನ್ನ ತನಿಖೆಯ ನಂತರ ಹೊರಬರಬೇಕಾಗಿರುವಂತಹ ವಿಷಯವಾಗಿದೆ. ಶ್ವೇತಾ.
ಎಸ್, thank you Sharath ನಿಮ್ಮೆಲ್ಲ ಡೀಟೇಲ್ಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.